ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Vighnesh. Vighnesh N Lakkumane YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ವಿಷ್ಣು ದೇವರ ನಾರಾಯಣಾಸ್ತ್ರ ಹಾಗೂ ಸೂರ್ಯದೇವರ ಕವಚ ಇವು ಎರಡೂ ಪರಸ್ಪರ ಎದುರು ಬದುರಾದರೆ ಯಾವುದಕ್ಕೆ ಜಯವಾಗಲಿದೆ ಮತ್ತು ಯಾವುದಕ್ಕೆ ಪರಾಜಯವಾಗಲಿದೆ ಹಾಗೂ ಇದರಿಂದ ಏನೆಲ್ಲ ಪರಿಣಾಮಗಳಾಗಲಿದೆ? ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಇದರ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ ನಿಮಗೆ ತಲುಪುತ್ತದೆ. ಸ್ನೇಹಿತರೆ, ಸೂರ್ಯದೇವನ ಮಗನಾದ ಕರ್ಣನು ತನ್ನ ಜನ್ಮದಿಂದಲೇ ತನ್ನ ತಂದೆಯಿಂದ ಕವಚ ಹಾಗೂ ಕುಂಡಲಗಳನ್ನು ಪಡೆದುಕೊಂಡಿದ್ದನು. ಈ ಕಾರಣದಿಂದ ಈ ಕವಚ ಹಾಗೂ ಕುಂಡಲಗಳು ಕರ್ಣನ ಶರೀರದ ಒಂದು ಅಂಗವಾಗಿಯೇ ಬಿಟ್ಟಿತ್ತು. ಅವುಗಳನ್ನು ಅವನ ಶರೀರದಿಂದ ಬೇರೆ ಮಾಡಲು ಯಾರಿಂದಲೂ ಕೂಡ ಸಾಧ್ಯವಾಗುತ್ತಿರಲಿಲ್ಲ. ಸ್ನೇಹಿತರೆ, ಈ ಕವಚ ಹಾಗೂ ಕುಂಡಲಗಳಲ್ಲಿ ಅಮೃತವಿತ್ತು. ಇದೇ ಒಂದು ಕಾರಣದಿಂದ ಈ ಕವಚ ಹಾಗೂ ಕುಂಡಲಗಳನ್ನು ಯಾರಿಂದಲೂ ಕೂಡ ನಾಶ ಮಾಡಲಾಗುತ್ತಿರಲಿಲ್ಲ. ಹಾಗೆ ಬೇರೆ ಯಾವುದೇ ಅಸ್ತ್ರ ಶಸ್ತ್ರಗಳಿಂದ ಈ ಕವಚವನ್ನು ಭೇದಿಸುವುದು ಅಸಾಧ್ಯವಾದ ಮಾತಾಗಿತ್ತು. ಇದೇ ಒಂದು ಕವಚ ಕುಂಡಲಗಳ ಶಕ್ತಿಯಿಂದ ಕರ್ಣನು ಯುದ್ಧಕ್ಕೆ ಹೋದಾಗ ಅದರ ಅಮೃತದ ಅಂಶದ ಪರಿಣಾಮದಿಂದಾಗಿ ಕರ್ಣನ ಶಕ್ತಿಯು ದ್ವಿಗುಣವಾಗುತ್ತಿತ್ತು. ಹಾಗೂ ಅವನಿಗೆ ಯುದ್ಧದಲ್ಲಿ ಎಷ್ಟೇ ಸಮಯ ಹೋರಾಡಿದರೂ ಸಹ ಯಾವುದೇ ಕಾರಣಕ್ಕೂ ಆಯಾಸವಾಗುತ್ತಿರಲಿಲ್ಲ. ಇದೇ ರೀತಿ ಯುದ್ಧದಲ್ಲಿ ಯಾವುದೇ ಅಸ್ತ್ರಶಸ್ತ್ರಗಳು ಕರ್ಣನ ಕಣ್ಣು ತಪ್ಪಿಸಿ ಅವನ ದೇಹಕ್ಕೆ ಬಂದು ತಗಲಿದರೂ ಸಹ ಅವನ ಕವಚವು ಅವನನ್ನು ಆ ಅಸ್ತ್ರಗಳಿಂದ ರಕ್ಷಿಸುತ್ತಿತ್ತು. ಇದೇ ಒಂದು ಕಾರಣದಿಂದ ಕರ್ಣನು ಅಜೇಯನಾಗಿದ್ದನು. ಸ್ನೇಹಿತರೆ, ವಿಷ್ಣುದೇವನು ನಾರಾಯಣಾಸ್ತ್ರವನ್ನು ಸತ್ಯಯುಗದಲ್ಲಿ ನಿರ್ಮಿಸುತ್ತಾನೆ. ಈ ಅಸ್ತ್ರವು ಅತ್ಯಂತ ಶಕ್ತಿಶಾಲಿಯಾದಂತಹ ಹಾಗೂ ತುಂಬ ಪ್ರಚಂಡವಾದಂತಹ ಅಸ್ತ್ರವಾಗಿದೆ. ಇದರಿಂದ ತಪ್ಪಿಸಿಕೊಳ್ಳುವುದು ಅಸಾಧ್ಯವಾದ ಮಾತಾಗಿತ್ತು. ಹಾಗಾದರೆ ಸ್ನೇಹಿತರೆ, ಈ ಸೂರ್ಯದೇವನ ಸೂರ್ಯ ಕವಚ ಹಾಗೂ ವಿಷ್ಣುದೇವನ ನಾರಾಯಣಾಸ್ತ್ರ ಈ ಎರಡು ಅಸ್ತ್ರಗಳು ಕೂಡ ಪರಸ್ಪರ ಎದುರು ಬದುರಾದರೆ ಇದರಲ್ಲಿ ಯಾವ ಅಸ್ತ್ರ ಗೆಲ್ಲಬಹುದು ಹಾಗೂ ಯಾವ ಅಸ್ತ್ರ ಸೋಲಬಹುದು? ಬನ್ನಿ ಸ್ನೇಹಿತರೆ, ತಿಳಿದುಕೊಳ್ಳೋಣ. ಸ್ನೇಹಿತರೆ, mahabharatದ ಯುದ್ಧದಲ್ಲಿ ಅರ್ಜುನನಿಗೆ ಕರ್ಣನನ್ನು ಸೋಲಿಸುವುದು ದೊಡ್ಡ ತಲೆನೋವಾಗಿ ಕಾಡುತ್ತಿತ್ತು.
ಯಾಕೆಂದರೆ ಕರ್ಣನ ಬಳಿ ಆ ದಿವ್ಯವಾದ ಕವಚ ಹಾಗೂ ಕುಂಡಲಗಳಿದ್ದವು ಹಾಗೂ ಅರ್ಜುನನ ಬತ್ತಳಿಕೆಯಲ್ಲಿ ಹಲವಾರು ಬಗೆಯ ದಿವ್ಯಾಸ್ತ್ರಗಳಿದ್ದವು. ಆದರೂ ಕೂಡ ಅವನಿಗೆ ಕರ್ಣನನ್ನು ಎದುರಿಸಲು ಸಾಧ್ಯವಾಗುತ್ತಿರಲಿಲ್ಲ. ಪರಶಿವನಿಂದಲೇ ಪಡೆದಂತಹ ಪಾಶುಪತಾಸ್ತ್ರ, ಬ್ರಹ್ಮಾಸ್ತ್ರ, ಬ್ರಹ್ಮಶಿರಾಸ್ತ್ರ, ವೈಷ್ಣವಾಸ್ತ್ರ, ನಾರಾಯಣಾಸ್ತ್ರ, ವಜ್ರಾಸ್ತ್ರ, ವರುಣಾಸ್ತ್ರಗಳಂತಹ ಹಲವಾರು ದಿವ್ಯಾಸ್ತ್ರಗಳು ಅರ್ಜುನನ ಬತ್ತಳಿಕೆಯಲ್ಲಿದ್ದವು. ಇಷ್ಟೆಲ್ಲ ದಿವ್ಯಾಸ್ತ್ರಗಳಿದ್ದರೂ ಸಹ ಕರ್ಣನನ್ನು ಸಾಯಿಸುವುದರ ಸಲುವಾಗಿ ಅವನ ಕರ್ಣ ಹಾಗೂ ಕುಂಡಲಗಳನ್ನು ಉಪಾಯದಿಂದ ದಾನವಾಗಿ ಪಡೆಯಲಾಗಿತ್ತು. ಸ್ನೇಹಿತರೆ, ಈಗ ನಿಮಗೆ ಬಹುಶಃ ತಿಳಿದಿರಬಹುದು, ಕರ್ಣನಿಗೆ ಸೂರ್ಯದೇವನಿಂದ ದೊರೆತಂತಹ ಕವಚ ಹಾಗೂ ವಿಷ್ಣುದೇವನ ನಾರಾಯಣಾಸ್ತ್ರ ಇವುಗಳಲ್ಲಿ ಯಾವುದು ಅತ್ಯಂತ ಶಕ್ತಿಶಾಲಿ ಹಾಗೂ ಕಠೋರವಾಗಿದೆ ಎಂದು. ಸ್ನೇಹಿತರೆ, ನಿಮ್ಗೇನನ್ಸುತ್ತೆ? ಇವೆರಡು ಅಸ್ತ್ರಗಳಲ್ಲಿ ಯಾವುದು ಹೆಚ್ಚು ಶಕ್ತಿಶಾಲಿ? ನಿಮ್ಮ ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಹಾಗೆ ಇದೇ ರೀತಿಯ ಇನ್ನಷ್ಟು ಹೆಚ್ಚಿನ ಇಂಟರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.